ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಫಿಟ್ಟಿಂಗ್ ಸ್ಟಿಚ್ ನ ಸ್ಟ್ರೈಟ್ ಆಗಿ ಬರೋ ತರ ಯಾವ ರೀತಿ ಹಾಕೋದು ಅನ್ನೋದು ಬಗ್ಗೆ ಒಂದಷ್ಟು ನಾಲೆಡ್ಜ್ ಇದೆ. ಅದ್ರ ಬಗ್ಗೆ ಇವತ್ತು ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ ಈ ಟಾಪಿಕ್ ಅಲ್ಲಿ. ಸೊ ಆಲ್ರೆಡಿ ನಾನು ಈ ಟಾಪಿಕ್ ಏನ್ ಇವಾಗ ಈ ಬ್ಲೌಸ್ ನ ನಾನು ನಿಮಗೆ ಫಿಟ್ಟಿಂಗ್ ಸ್ಟಿಚ್ ಏನ್ ತೋರಿಸ್ಕೊಡ್ತಾ ಇದ್ದೀನಿ, ಈ ಬ್ಲೌಸ್ ಕಂಪ್ಲೀಟ್ ಕಟಿಂಗ್ ನ ಸಿಂಪಲ್ ಆಗಿ ಅಳತೆ ಬ್ಲೌಸ್ ಇಂದ ಅಳತೆ ತೆಗೆದು ಹೇಗೆ ಕಟಿಂಗ್ ಮಾಡೋದು ಅನ್ನೋದ್ರಲ್ಲಿ ನಿಮಗೆ ಪರ್ಫೆಕ್ಟ್ ಕಟಿಂಗ್ ನ ತೋರಿಸಿದೀನಿ. ಆಲ್ರೆಡಿ ಅಪ್ಲೋಡ್ ಮಾಡಿದೀನಿ, ಯಾರು ನೋಡಿಲ್ಲ ನೋಡಿ. ಏನಕ್ಕಂದ್ರೆ ಸ್ಟ್ರೈಟ್ ಸ್ಟಿಚ್ ಅಥವಾ ಫಿಟ್ಟಿಂಗ್ ಸ್ಟಿಚ್ ಹಾಕುವಾಗ ಸುಮಾರು ಜನದ್ದು ಕಮೆಂಟ್ ಬರುತ್ತೆ ನನಗೆ ಸ್ಟ್ರೈಟ್ ಬರಲ್ಲ, ಸೊ ಅದನ್ನ ಹಾಕೋದನ್ನ ತೋರಿಸ್ಕೊಡಿ ಅಂತ ಸುಮಾರು ಜನ ನನಗೆ ಕೇಳ್ತಾ ಇದ್ರು. ಸೊ ಹಾಗಾಗಿ ಈ ವಿಡಿಯೋ ಸೊ ಕಟಿಂಗು ತೋರಿಸಿ, ಫಿಟ್ಟಿಂಗ್ ಸ್ಟಿಚ್ ಸ್ಟ್ರೈಟ್ ಆಗಿ ಬರೋ ತರ ಹೇಗೆ ಹಾಕೋದು ಅನ್ನೋದನ್ನು ಕೂಡ ನಾನು ಇದ್ರಲ್ಲಿ ತೋರಿಸ್ತಾ ಇದೀನಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡಕ್ ಮುಂಚೆ ನನ್ನ ಚಾನಲ್ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ, ಓಕೆನಾ? ಸೆಪ್ಟೆಂಬರ್ 20ನೇ ತಾರೀಕಿಂದ ಬೇಸಿಕ್ ಆನ್ಲೈನ್ ಕ್ಲಾಸ್ 8ನೇ ಬ್ಯಾಚ್, 8th batch ಶುರುವಾಗ್ತಾ ಇದೆ. ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇದೆ ಸೊ ಅಂತವ್ರು ಸ್ಕ್ರೀನ್ ಮೇಲೆ ಶೋ ಆಗ್ತಿದೆ ನಂಬರ್, ಆ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಳಿ. ಸೊ ಇದರಲ್ಲಿ ನಾನು ನಿಮಗೆ ಮೆಷಿನ್ ಪ್ರಾಕ್ಟೀಸ್ ಇಂದ ಹಿಡಿದು ಸಿಮ್ಮಿ, ಸ್ಮಾಲ್ ಸೈಜ್ ಬ್ಲೌಸ್, 2 ವೆರೈಟಿನಲ್ಲಿ ಫ್ರಾಕ್ಸ್, ಮತ್ತೆ ಚೂಡಿದಾರ್, 6 ಪೀಸ್ ಪೆಟಿಕೋಟ್, ಲೆಹೆಂಗಾ, ಮತ್ತೆ ನಾರ್ಮಲ್ ಬ್ಲೌಸ್ ವಿತ್ ಚಾರ್ಟ್, ಪ್ರತಿಯೊಂದಕ್ಕೂ ಬಾಡಿ ಮೆಷರ್ಮೆಂಟ್ ಇರುತ್ತೆ, ಪ್ರತಿಯೊಂದಕ್ಕೂ ನೋಟ್ಸ್ ಇರುತ್ತೆ, ವಿತ್ ಈವನ್ ಮಷಿನ್ ಪ್ರಾಕ್ಟೀಸ್ ಕೂಡ ನಿಮ್ಗೆ ನೋಟ್ಸ್ ಇರುತ್ತೆ, ಓಕೆನಾ? ಕಂಪ್ಲೀಟ್ ಬೇಸಿಕ್ ನಾಲೆಡ್ಜ್ ನಿಮ್ಗೆ ಇದ್ರಲ್ಲಿ ಸಿಕ್ಬಿಡುತ್ತೆ. ಸೊ ಈ ಏನ್ ಕೋರ್ಸ್ ಇದೆ, 3 ತಿಂಗಳು ಕೋರ್ಸ್ ಇರುತ್ತೆ. 3 ತಿಂಗಳು ಕೋರ್ಸ್ಗೆ 2000 ರೂಪಾಯಿ ಚಾರ್ಜ್ ಆಗುತ್ತೆ. ಯಾರ್ಯಾರಿಗೆಲ್ಲ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇದೆ ಸೊ ಅಂತವ್ರು ಸ್ಕ್ರೀನ್ ಮೇಲೆ ಶೋ ಆಗ್ತಿದೆ ನಂಬರ್, ಆ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಬಹುದು. ಸೊ ಬನ್ನಿ ನಮ್ಮ ಟಾಪಿಕ್ನ ಶುರು ಮಾಡೋಣ. ಸೊ ನಾನು ಮೊದಲೇ ಹೇಳ್ದಂಗೆ ಇದ್ರನ್ನ ಆಲ್ರೆಡಿ ನಾನು ಕಟಿಂಗ್ನ ಅಪ್ಲೋಡ್ ಮಾಡಿದ್ದೀನಿ. ಸೊ ಯಾರು ನೋಡಿಲ್ಲ ಫಸ್ಟ್ ನೀವು ಆ ವಿಡಿಯೋ ನೋಡಿ, ಆಮೇಲೆ ಈ ವಿಡಿಯೋ ನೋಡಿ, ಓಕೆನಾ? ಆವಾಗ ನಿಮ್ಗೆ ನೀಟಾಗಿ ತಲೆಗೆ ಹೋಗುತ್ತೆ. ಏನಕ್ಕೆ ಅಂತ ಅಂದ್ರೆ ಸ್ಟ್ರೈಟ್ ಸ್ಟಿಚ್, ಫಿಟ್ಟಿಂಗ್ ಸ್ಟಿಚ್ ಹಾಕುವಾಗ ಏನು ಕೆಲವ್ರದ್ದು ಡೌಟ್ ಇರೋದು, ಫಿಟ್ಟಿಂಗ್ ಸ್ಟಿಚ್ ಹಾಕುವಾಗ ನಮ್ಗೆ ಸ್ಟ್ರೈಟ್ ನೇರ ಬರಲ್ಲ, ಸೊ ಅಂಕು ಡೊಂಕು ಬರುತ್ತೆ. ಸೊ ಇದು ಬಂದು ಪ್ರಾಬ್ಲಮ್ ಇರೋದು, ಓಕೆನಾ? ಸೊ ಇದು ಬಂದು ಪ್ರಾಬ್ಲಮ್ನ ನಾವು ಬರೀ ಫಿಟ್ಟಿಂಗ್ ಸ್ಟಿಚ್ ಹಾಕುವಾಗ ಮಾತ್ರ ಬರೋ ಪ್ರಾಬ್ಲಮ್ ಅಲ್ಲ, ಇದು ನೀವು ಕಟಿಂಗ್ ಎಲ್ಲಿ ಮಾಡಿದೀರಾ, ಎಲ್ಲಿ ರಾಂಗ್ ಮಾಡಿದೀರಾ, ಸೊ ಅಲ್ಲಿಂದಾನು ಶುರು ಆಗುತ್ತೆ. ಕಟಿಂಗ್ ರಾಂಗ್ ಮಾಡಿದ್ರೆ ನಿಮ್ಗೆ ಈ ರೀತಿ ಅಂಕು ಡೊಂಕು ಬರೋದು. ಕಟಿಂಗ್ ಪರ್ಫೆಕ್ಟ್ ಆಗಿದ್ರೆ ನಿಮ್ಗೆ ನೇರ ಬರುತ್ತೆ ಫಿಟ್ಟಿಂಗ್ ಸ್ಟಿಚ್, ಯಾವುದೇ ಪ್ರಾಬ್ಲಮ್ ಆಗಲ್ಲ. ನೀವು ಹೆಂಗ್ ಹಾಕಿದ್ರು ಸ್ಟಿಚಿಂಗ್ ನೇರ ಬಂದ್ಬಿಡುತ್ತೆ, ಈಸಿಯಾಗಿ ಹಾಕ್ಬಿಡ್ಬೋದು. ಅದನ್ನ ನೀವು ಕಟಿಂಗ್ ಅಲ್ಲಿ ಪರ್ಫೆಕ್ಟ್ ಆಗಿ ಅದನ್ನ ಮಾಡಿರ್ಬೇಕು. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಕಟಿಂಗ್ ವಿಡಿಯೋ ಯಾರು ನೋಡಿಲ್ಲ ದಯವಿಟ್ಟು ನೋಡಿ. ನೋಡ್ದಿದ್ರವ್ರಿಗೆ ಈ ವಿಡಿಯೋ ಲಿಂಕ್ ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಸಿಕ್ಕಿಲ್ಲ ಅಂದಿರೋರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಈ ವಿಡಿಯೋ ಲಿಂಕ್ ಇರುತ್ತೆ, ನೋಡಿ. ಅದಾದ್ಮೇಲೆ ಈ ವಿಡಿಯೋನ ನೋಡಿ, ಓಕೆನಾ? ಸೊ ಫಸ್ಟ್ ನಾನಿಲ್ಲಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ. ಫಿಟ್ಟಿಂಗ್ ಸ್ಟಿಚ್ ನೇರ ಬರಲ್ಲ, ಅದಕ್ಕೆ ಕಾರಣ ಏನ್ ಆರ್ಮೋಲ್ ರೌಂಡ್ ಇರುತ್ತೆ ಅದಕ್ಕೂ ಹಾಗೆ ಚೆಸ್ಟ್ ಮೆಷರ್ಮೆಂಟ್ ಏನಿರುತ್ತೆ ಎರಡು ಒಂದೇ ತರ ಮ್ಯಾಚ್ ಆಗ್ಬೇಕು ಅಂತ ಅಂದ್ರೆ, ಸೊ ಇದ್ರದ್ದು ನಾನು ಏನ್ ಮೆಷರ್ ತೆಗ್ದಿದ್ದೆ ಆ ಮೆಷರ್ಮೆಂಟ್ ಬ್ಲೌಸ್ ನನ್ನ ಹತ್ರ ಹಾಗೆ ಇದೆ. ಸೊ ಅದನ್ನ ನಾನು ತೆಗೆದು ತೋರಿಸ್ತೀನಿ ನೋಡಿ.
ಸೊ ಇವಾಗ ನಾನು ಫ್ರಂಟ್ ಪಾರ್ಟ್ ಇಟ್ಕೊಂಡಿರೋದ್ರಿಂದ ಫ್ರಂಟ್ ಪಾರ್ಟ್ ನ ಫಿಟ್ಟಿಂಗ್ ಸ್ಟಿಚ್ ಮೆಷರ್ಮೆಂಟ್ ನ ತಗೊಳ್ಳೋಣ, ಓಕೆನಾ? ಸೊ ಇಲ್ಲಿಂದ ಟೇಪ್ ಇಟ್ಕೊಂಡು ಆ ಶೇಪ್ ಹೇಗಿದೆ ಹಾಗೆ ನೀವು ಮೆಷರ್ ಮಾಡ್ಕೊಳ್ಬೇಕು. ಸೊ ಎಷ್ಟಿದೆ, 8¾ ಇಂಚು ಬರುತ್ತೆ, ಓಕೆನಾ? 8¾ ಇಂಚು ಬರುತ್ತೆ ನೋಡಿ. ಇಲ್ಲಿ ಶೋಲ್ಡರ್ ಅಟ್ಯಾಚ್ ಆಗಿರುತ್ತಲ್ಲ, ಇಲ್ಲಿ ಕರೆಕ್ಟಾಗಿ ನೀವು ಟೇಪ್ ಇಟ್ಕೊಂಡು ಸೊ ಇದು ಹೇಗಿದೆ ಹಾಗೆ ನೀವು ಮೆಷರ್ ತಗೊಂಡ್ರೆ ನಿಮ್ಗೆ ಇಲ್ಲಿ 8¾ ಇಂಚು ಬರುತ್ತೆ. ಓಕೆ, ಇದನ್ನೇ ನಾವು ಬ್ಯಾಕ್ ಪಾರ್ಟ್ ಅಲ್ಲಿ ತಗೊಂಡ್ರೆ ನೋಡಿ ಇದು ಬಂದು 8¼ ಇಂಚ್ ಇರುತ್ತೆ. ಸೊ ಏನಕ್ಕಪ್ಪ ಅಂತ ಅಂದ್ರೆ ಫ್ರಂಟ್ ಪಾರ್ಟ್ ಅಲ್ಲಿ ನಾವು ಶೇಪ್ ನ ಜಾಸ್ತಿ ತೆಗ್ದಿರ್ತೀವಿ. ಏನಕ್ಕಂದ್ರೆ ನಮ್ಮ ಬಾಡಿನಲ್ಲಿ ಫ್ರಂಟ್ ಪಾರ್ಟ್ ಶೇಪ್ ಇರುತ್ತೆ. ಸೊ ಹಾಗಾಗಿ ನೋಡಿ ಬ್ಯಾಕ್ ಅಲ್ಲಿ 8¼ ಬರುತ್ತೆ, ಫ್ರಂಟ್ ಅಲ್ಲಿ 8¾ ಬರುತ್ತೆ. ನೀವು ಯಾವುದೇ ಬ್ಲೌಸ್ ಮೆಷರ್ಮೆಂಟ್ ಬ್ಲೌಸ್ ಅಲ್ಲಿ ತೆಗೀರಿ, ಸೊ ಅರ್ಧ ಇಂಚು ಯಾರದೇ ಬ್ಲೌಸ್ ಆಗ್ಲಿ ಪರ್ಫೆಕ್ಟ್ ಆಗಿ ಕಟ್ಟಿಂಗ್ ಮಾಡಿರೋದ್ರಲ್ಲಿ ಅರ್ಧ ಇಂಚು ಬ್ಯಾಕ್ ಪಾರ್ಟ್ಗಿನ್ನ ಫ್ರಂಟ್ ಪಾರ್ಟ್ ಅಲ್ಲಿ ಎಕ್ಸ್ಟ್ರಾನೇ ಇರುತ್ತೆ. ಸೊ ಏನಕ್ಕಂದ್ರೆ ನಾವು ಕಟಿಂಗ್ ಮಾಡುವಾಗ ಬ್ಯಾಕ್ ಪಾರ್ಟ್ಗೆ ನಾವು ಈ ರೀತಿ ಎಕ್ಸ್ಟ್ರಾ ಹಾಕಿ ಒಳಗಡೆಯಿಂದ ನಾವು ಕಟಿಂಗ್ ಮಾಡಲ್ಲ, ಬ್ಯಾಕ್ ಪಾರ್ಟ್ ಏನಿದೆ ಹಾಗೆ ತೆಗಿತೀವಿ, ಫ್ರಂಟ್ ಅಲ್ಲಿ ತೆಗಿತೀವಿ. ಸೊ ಹಾಗಾಗಿ ಆ ರೀತಿ ತೆಗಿಯೋದ್ರಿಂದನೇ ಬ್ಯಾಕ್ ಪಾರ್ಟ್ಗಿನ್ನ ಫ್ರಂಟ್ ಆರ್ಮೋಲ್ ಏನ್ ರೌಂಡ್ ಇದೆ ಅದು ಹಾಫ್ ಇಂಚ್ ಎಕ್ಸ್ಟ್ರಾ ಬಂದೇ ಬರುತ್ತೆ. ಸೊ ಅದೇ ಕರೆಕ್ಟ್, ಓಕೆನಾ? ಸೊ ಈಗ 8¾ ಇಂಚು ಫ್ರಂಟ್ ಆರ್ಮೋಲ್ ರೌಂಡ್, ಓಕೆನಾ? ಸೊ ಈಗ ನಾನಿಲ್ಲಿ ಶೋಲ್ಡರ್ ಅಟ್ಯಾಚ್ ಮಾಡಿದ್ದೀನಿ. ಇಲ್ಲಿಂದ 8¾ ಇಂಚ್ಗೆ ನಾನು ಮಾರ್ಕ್ ಹಾಕ್ತೀನಿ. ನೋಡಿ ಈ ರೀತಿ ಇಟ್ಕೊಳ್ಳಿ, ಕನ್ಫ್ಯೂಷನ್ ಮಾಡ್ಕೊಂಬೇಡಿ. ಸ್ಲೀವ್ ಎಲ್ಲ ಈ ರೀತಿ ಪರ್ಫೆಕ್ಟ್ ಆಗಿ ಇಟ್ಕೊಳ್ಳಿ. ನೋಡಿ ಇಲ್ಲಿ ಬರುತ್ತೆ 8¾ ಇಂಚು. ಸೊ ಇಲ್ಲಿಗೆ ಬರುತ್ತೆ ನೋಡಿ, ಇಲ್ಲಿ ಮಾರ್ಕ್ ಹಾಕಿದ್ದೀನಿ. ಅದಾದ್ಮೇಲೆ ಇಲ್ಲಿಂದ ಸೊ ಇದು ಬಂದು ಕಾಜಾಪಟ್ಟಿ, ಹುಕ್ಪಟ್ಟಿ, ಕಾಜಾಪಟ್ಟಿ ಆದ್ರೆ ಈ ಕಾಜಾಪಟ್ಟಿ ಏನ್ ಮಾಡಿರ್ತೀವಿ ಅದು ಲೆಕ್ಕಕ್ಕೆ ತಗೊಳ್ಬಾರ್ದು, ಇಲ್ಲಿಂದಾನೇ ತಗೊಳ್ಬೇಕು. ಸೊ ಇವ್ರದ್ದು ಬಂದು 9.5 ಇಂಚು ನೋಡಿ, 9.5 ಇಂಚು ಕೂಡ ಇಲ್ಲಿಗೆ ಬರುತ್ತೆ. ಸೊ ಈ ರೀತಿ ನಾವು ಆರ್ಮೋಲ್ ರೌಂಡ್ ಹಾಗೆ ಈ ಚೆಸ್ಟ್ ಮೆಷರ್ಮೆಂಟ್ ಏನಿದೆ ನಾವು ಮೆಷರ್ ಮಾಡಿ ಹಾಕಿದಾಗ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಬೇಕು, ಓಕೆನಾ? ಇದನ್ನ ನೀವು ಕಟಿಂಗ್ ಅಲ್ಲಿ ರಾಂಗ್ ಮಾಡಿದ್ರಿ ಅಂದ್ರೆ ಇದ್ರ 100% ರಾಂಗ್ ಬರುತ್ತೆ. ಆವಾಗ ಏನಾಗುತ್ತೆ, ಕೆಲವ್ರದ್ದು ಆರ್ಮೋಲ್ ರೌಂಡ್ ಇನ್ನು ಜಾಸ್ತಿ ದೊಡ್ಡದಾಗಿ ತೆಗೆದ್ಬಿಟ್ಟಿರ್ತಾರೆ, ಓಕೆನಾ? ಇಲ್ಲಿಂದ 9.5 ಇಂಚ್ ಏನಿದೆ ಇಲ್ಲಿಗೆ ಬಂದ್ಬಿಡುತ್ತೆ, ಓಕೆನಾ? ಆರ್ಮೋಲ್ ರೌಂಡ್ ದೊಡ್ಡದು ಜಾಸ್ತಿ ಜಾಸ್ತಿ ತೆಗೆದ್ಬಿಟ್ಟಿದ್ರೆ ಅದೇನಾಗುತ್ತೆ, ಆರ್ಮೋಲ್ ರೌಂಡ್ ಬಂದು ಇಲ್ಲಿಗೆ ಬಂದ್ಬಿಡುತ್ತೆ. ಆರ್ಮೋಲ್ ರೌಂಡ್ ದೊಡ್ಡದಾಗಿ ತೆಗೆದಿದ್ರೆ ನೀವು 8¾ ಇಂಚ್ ಅನ್ನೋದು ಇಲ್ಲಿಗೆ ಬಂದ್ಬಿಡುತ್ತೆ. ನೋಡಿ ರಾಂಗ್ ಮಾಡಿದಾಗ ನಾನು ಹೇಳ್ತಾ ಇರೋದು ಇಲ್ಲಿಗೆ ಬಂದ್ಬಿಡುತ್ತೆ. ಸೊ ಆವಾಗ ಏನಾಗುತ್ತೆ, ಚೆಸ್ಟ್ ಮೆಷರ್ಮೆಂಟ್ ಮಾರ್ಕಿಂಗ್ ಇಲ್ಲಿರುತ್ತೆ. ಸೊ ಇಲ್ಲಿ ಬಂದು ಚೆಸ್ಟ್ ಮೆಷರ್ಮೆಂಟ್ ಇಲ್ಲಿ ಮಾರ್ಕ್ ಹಾಕಿದಾಗ ಏನಾಗುತ್ತೆ, ಇಲ್ಲಿ ವೇರಿಯೇಷನ್ ಬರುತ್ತೆ. ಸೊ ಆವಾಗ ನೋಡಿ ತೋಳಿನ ಸುತ್ತಳತೆ ಇವ್ರದ್ದು ಎಷ್ಟಿದೆ, ಎರಡೂನು ಈಕ್ವಲ್ ಆಗಿ ಇಟ್ಕೊಳ್ಬೇಕು. ಇಟ್ಕೊಂಡು ಇವ್ರದ್ದು ಏನು ಸ್ಲೀವ್ ಇದೆ ಮೆಷರ್ಮೆಂಟ್ ನೋಡಿ, ಈ ತರ ಕರೆಕ್ಟ್ ಆಗಿ ಇಟ್ಕೊಂಡು ಮಾರ್ಕ್ ಮಾಡಿದಾಗ ನೋಡಿ ಇಲ್ಲಿಗೆ ಬರುತ್ತೆ. ಓಕೆನಾ? ಸೊ ಇವಾಗ ನೋಡಿ, ನಾನು ಮಾರ್ಕ್ ಹಾಕಿರುವ ಮಾರ್ಕು ಕಟಿಂಗ್ ಮಾಡಿದಾಗ್ಲೂ ಅದೇ ಮಾರ್ಕ್ ಇದೆ, ಸ್ಟಿಚಿಂಗ್ ಆದ್ಮೇಲೂ ಅದೇ ಮಾರ್ಕ್ ಆಗಿದೆ, ಇಲ್ಲಿ ಬರುತ್ತೆ. ಸೊ ಅದಾದ್ಮೇಲೆ ಇವ್ರದ್ದು ಸೊಂಟದ ಸುತ್ತಳತೆ ಬಂದು 33 ಇಂಚು, 4ರಿಂದ ಡಿವೈಡೆಡ್ ಬೈ ಮಾಡಿದಾಗ 8.25 ಬರುತ್ತೆ. ಸೊ ಇಲ್ಲಿಗೆ ಬರುತ್ತೆ ಅದು ನೋಡಿ ಈ ರೀತಿ. ಈಗ ನೋಡಿ ನಾನು ಮಾರ್ಕ್ ಹಾಕ್ತೀನಿ, ಈ ಪಾಯಿಂಟ್, ಈ ಪಾಯಿಂಟ್, ಈ ಪಾಯಿಂಟ್, ಇಲ್ಲಿಂದ ಇಲ್ಲಿಗೆ ನಾನು ಆಲ್ರೆಡಿ ಮಾರ್ಕ್ ಹಾಕಿದ್ದೀನಿ. ಸೊ ಇವಾಗ ಏನ್ ಮಾಡ್ಬೇಕು, ಇದನ್ನ ಈ ಪಾಯಿಂಟಿಗೆ ಸೇರ್ಸೋಣ. ನೋಡಿ ಸ್ಟ್ರೈಟ್ ಬಂತು. ಓಕೆನಾ? ಇದು ಕಟಿಂಗ್ ನಾನು ಕರೆಕ್ಟ್ ಆಗಿ ಮಾಡಿದೀನಿ, 100% ಪರ್ಫೆಕ್ಟ್ ಆಗಿ ಬಂದ್ಬಿಡ್ತು. ಕಟಿಂಗ್ ಕರೆಕ್ಟ್ ಇಲ್ದಿರೋರು ಇವಾಗ ನಾನು ಹೇಳ್ದೆ, ಕೆಲವ್ರದ್ದು ಇಲ್ಲಿಗೆ ಬಂದ್ಬಿಡುತ್ತೆ, ಆರ್ಮೋಲ್ ರೌಂಡ್ ಇಲ್ಲಿಗೆ ಬರುತ್ತೆ, ಚೆಸ್ಟ್ ಮೆಷರ್ಮೆಂಟು ಇಲ್ಲಿಗೆ ಬರುತ್ತೆ. ಓಕೆನಾ? ಈ ಸ್ಲೀವ್ ರೌಂಡ್ ಬಂದದ್ದು ಇಲ್ಲಿಗೆ ಬರುತ್ತೆ. ಏನಕ್ಕಿದೆಲ್ಲ ಈ ಆರ್ಮೋಲ್ ರೌಂಡ್ ಮ್ಯಾಚ್ ಆಗಂಗೆ ನಾನು ಸ್ಲೀವ್ ಕಟಿಂಗ್ ಮಾಡಿದೆ. ಕಟಿಂಗ್ ಪಾರ್ಟ್ ಅಲ್ಲಿ ಇದನ್ನ ಎಕ್ಸ್ಪ್ಲೇನ್ ಮಾಡಿದೀನಿ. ಓಕೆನಾ? ಇದೆರಡಕ್ಕೂ ಇದೆ, ಈ ಸ್ಲೀವ್ಗೂ ಆರ್ಮೋಲ್ ರೌಂಡ್ಗೆ ಇದೆರಡಕ್ಕೂ ಮ್ಯಾಚ್ ಆಗ್ಬಿಡ್ತು. ಸೊ ಮೊದ್ಲೇ ನಾನು ಇಲ್ಲಿ ಡಿಸೈಡ್ ಮಾಡಿದ್ದೆ ಸ್ಲೀವ್ ರೌಂಡ್ ಇವ್ರದ್ದು ಇಷ್ಟೇ ಇರೋದು, ಅದಾದ್ಮೇಲೆ ನಾನು 2 ಇಂಚ್ ಮಾರ್ಜಿನ್ ಬಿಡ್ಬೇಕು ಅಂತ. ಓಕೆನಾ? ಸೊ ಅಲ್ಲೇನಾಯ್ತು, ಇದು ಇದು ಈ ಪಾಯಿಂಟ್ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಯ್ತು. ಅದಾದ್ಮೇಲೆ ಸೊಂಟದ ಸುತ್ತಳತೆದು ಇದು ನೇರ ಬಂದ್ಬಿಡ್ತು. ಕೆಲವ್ರದ್ದು ಏನಾಗುತ್ತೆ, ಒಂದು ಇಲ್ಲಿರುತ್ತೆ ಸ್ಲೀವ್ ರೌಂಡು, ಇದು ಬಂದು ಇಲ್ಲಿರುತ್ತೆ. ಸೊ ಅದಾದ್ಮೇಲೆ ಇದು ಬಂದು ಇಲ್ಲಿರುತ್ತೆ. ಅವಾಗ ಏನಾಗುತ್ತೆ ನೋಡಿ, ಹಿಂಗ್ ಬರುತ್ತೆ ಅವ್ರದ್ದು, ಈ ರೀತಿ ವಕ್ರ ವಕ್ರವಾಗಿ ಬರುತ್ತೆ. ಯಾವಾಗ ಕರೆಕ್ಟ್ ಆಗಿ ನಾವು ಮ್ಯಾಚ್ ಮಾಡ್ದಿದ್ದೀರವಾಗ, ಅಂದ್ರೆ ಸ್ಲೀವ್ ಕಟ್ಟಿಂಗು ಆರ್ಮೋಲ್ ರೌಂಡ್ ಎರಡು ಮ್ಯಾಚ್ ಆಗ್ಬೇಕು. ಸೊ ಬಾಡಿ ಪಾರ್ಟ್ ಕಟ್ ಮಾಡುವಾಗ ಅಪ್ಪರ್ ಚೆಸ್ಟ್ ಆರ್ಮೋಲ್ ರೌಂಡ್ ಇದೆರಡು ಮ್ಯಾಚ್ ಆಗಿ ಅದಾದ್ಮೇಲೆ ಸ್ಲೀವ್ ಕಟಿಂಗ್ ನ ಮಾಡಿದ್ರೆ ಎಕ್ಸಾಕ್ಟ್ ಆಗಿ ಬರುತ್ತೆ. ಸೊ ಹಾಗಾಗಿ ಒತ್ತಿ ಒತ್ತಿ ಹೇಳ್ತಾ ಇರೋದು, ಯಾರಿನ್ನ ಈ ಕಟಿಂಗ್ ವಿಡಿಯೋ ನೋಡಿಲ್ಲ ಅದನ್ನ ನೋಡಿ, ಅದಾದ್ಮೇಲೆ ಇದನ್ನ ನೋಡಿ. ಓಕೆನಾ? ಸೊ ಇವಾಗ ನಾನು ಮಾರ್ಕ್ ಹಾಕಿದ್ದೀನಿ, ಎಕ್ಸಾಕ್ಟ್ ಆಗಿ ಬಂದಿದೆ. ಸೊ ಆ ಸ್ಟ್ರೈಟ್ ಸ್ಟಿಚ್ ಮೇಲೆ ನಾನು ಮಾರ್ಕ್ ಹಾಕ್ತೀನಿ ನೋಡಿ. ಈಸಿ, ಯಾವುದೇ ಪ್ರಾಬ್ಲಮ್ ಆಗಲ್ಲ ಈ ತರ ಮಾಡ್ಕೊಳ್ಳೋದ್ರಿಂದ. ಒಂದ್ 2 ನಿಮಿಷದಲ್ಲಿ ಫಿಟ್ಟಿಂಗ್ ಸ್ಟಿಚ್ ಹಾಕ್ಬೋದು. ಕೆಲವರು ಮೇಡಮ್ ಫಿಟ್ಟಿಂಗ್ ಸ್ಟಿಚ್ ನೇರ ಬರ್ತಾ ಇಲ್ಲ, ಹೇಳ್ಕೊಡಿ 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 ತುಂಬಾ ಕಮೆಂಟ್ ಬಂದಿದೆ. ಹಾಗಾಗಿ ನಾನು ಇವತ್ತು ಇದೇ ಬ್ಲೌಸ್ ನಿಮ್ಗೆ ಕಟಿಂಗು ತೋರಿಸಿ, ಇದೇ ಬ್ಲೌಸ್ ನಿಮ್ಗೆ ಫಿಟ್ಟಿಂಗ್ ಸ್ಟಿಚ್ ತೋರಿಸ್ತಾ ಇರೋದು. ನೋಡಿ ನೇರ ಬಂತು. ಇನ್ನು ಒಂದ್ಸರಿ ನಿಮ್ಗೆ ಚೆಕ್ ಮಾಡಿ ತೋರಿಸ್ತೀನಿ ನೋಡಿ. ಇವ್ರದ್ದು ತೋಳಿನ ಸುತ್ತಳತೆ ಇಲ್ಲಿದೆ ನೋಡಿ, ನಾನು ಮೆಷರ್ ಮಾಡಿ ಇನ್ನೂ ಒಂದ್ಸರಿ ತೋರಿಸ್ತೀನಿ ನಿಮ್ಗೆ. 6.5 ಇಂಚು, ಇಲ್ಲಿಂದ ನಾನು 6.5 ಇಂಚು ಕರೆಕ್ಟಾಗಿ ಮಾರ್ಕ್ ಹಾಕಿದ್ದೀನಿ. Armhole round. So 8.75, ಇಲ್ಲೂ ಅಷ್ಟೇ 8.75 ಬಂದ್ಬಿಡುತ್ತೆ.
ನೋಡಿ, ಈ ಮಾರ್ಕ್ಗೆ 8.75 ಬಂತು. ಅಪ್ಪರ್ ಚೆಸ್ಟ್ ಇವ್ರದ್ದು 9.5 ಇಂಚು, ಇಲ್ಲಿಂದ ಈ ಮಾರ್ಕಿಗೆ ಕರೆಕ್ಟಾಗಿ 9.5 ಇಂಚು ಬಂತು. ಸೊ ಇಲ್ಲಿ ಸೊಂಟದ ಸುತ್ತಳತೆ 8.25 ಇಂಚು. ಸೊ ನೇರ ಸ್ಟ್ರೈಟ್ ಸ್ಟಿಚ್ ಬಂದ್ಬಿಡ್ತು. ಎಲ್ಲ ಅವ್ರದ್ದು ಪರ್ಫೆಕ್ಟ್ ಮೆಷರು ಕರೆಕ್ಟ್ ಆಗಿ ಕೂತ್ಕೊಳ್ತು. ಇಲ್ಲಿ ಯಾವುದೇ ಅಂಕು ಡೊಂಕು ಬರಲ್ಲ. ಇದು ಬರೋದಿಕ್ಕೆ ಮೇನ್ ಫಿಟ್ಟಿಂಗ್ ಸ್ಟಿಚ್ ಹಾಕುವಾಗ ನಾವೇನು ರೆಡಿ ಮಾಡಕ್ಕಾಗಲ್ಲ, ನಾವು ಕಟಿಂಗ್ ಅಲ್ಲಿ ರೆಡಿ ಮಾಡ್ಕೊಳ್ಬೇಕು. ಸೊ ಪರ್ಫೆಕ್ಟ್ ಆಗಿ ಇದಕ್ಕಿನ್ನ ನಿಮ್ಗೆ ಕ್ಲಾಸ್ ಬೇಕು, ನಮ್ಗೆ ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ಬೇಕು, ನಮ್ಗೆ ನೀಟಾಗಿ ಕಲ್ತ್ಕೊಬೇಕು ನಾರ್ಮಲ್ ಬ್ಲೌಸ್ನ ಅಂತ ಅಂದ್ರೆ, ಸೊ ಬೇಸಿಕ್ ಆನ್ಲೈನ್ ಕೋರ್ಸ್ನ ನಾನು ರೆಡಿ ಮಾಡಿದ್ದೀನಿ. ಸೊ ಅದರಲ್ಲಿ ನಿಮಗೆ ಸ್ಟಾರ್ಟಿಂಗ್ ಮಷಿನ್ ಪ್ರಾಕ್ಟೀಸ್ ಇಂದ ಹಿಡಿದು ಸಿಮ್ಮಿಯಿಂದ ಹಿಡಿದು ನಾನು ನಿಮ್ಗೆ ಈ ಆರ್ಮೋಲು ಮತ್ತೆ ಈ ಸ್ಲೀವ್ ಕಟಿಂಗು ಇದ್ರ ಬಗ್ಗೆ ಎಲ್ಲ ನಾನು ನಿಮ್ಗೆ ನಾಲೆಜ್ ಕೊಡ್ತೀನಿ. ಸೊ ಲಾಸ್ಟ್ ಅಲ್ಲಿ ನಾನು ನಾರ್ಮಲ್ ಬ್ಲೌಸ್ ಇಟ್ಟಿದ್ದೀನಿ. ಸೊ ಅಲ್ಲಿ ಬಂದಾಗ ಏನಾಗುತ್ತೆ ನಿಮ್ಗೆ ಹಿಂಗೆ, ಏನಕ್ಕಂದ್ರೆ ನಾನು ಮೊದ್ಲಿಂದಾನೇ ಪ್ರಾಕ್ಟೀಸ್ ಮಾಡ್ತಾ ಬಂದಿರ್ತೀನಿ. ನೋಡಿ, ಇವಾಗ ಸಿಮ್ಮಿ ಅಂತ ಬಂದ್ರು ನಿಮ್ಗೆ ಅದ್ರಲ್ಲಿ ಆರ್ಮೋಲ್ ಶೋಲ್ಡರ್ ಇರುತ್ತೆ, ಫ್ರಾಕ್ ಅಂತ ಬಂದ್ರು ಆರ್ಮೋಲ್ ಶೋಲ್ಡರ್ ಇರುತ್ತೆ, ಸ್ಮಾಲ್ ಸೈಜ್ ಬ್ಲೌಸ್ ಸಣ್ಣ ಮಕ್ಳ ಬ್ಲೌಸ್ ಅದ್ರಲ್ಲೂ ಆರ್ಮೋಲ್ ಶೋಲ್ಡರ್ ಇರುತ್ತೆ. ಸೊ ಈ ತರ ಎಲ್ಲೆಲ್ಲಿ ಇರುತ್ತೆ ಅಲ್ಲೆಲ್ಲ ನಿಮ್ಗೆ ಪ್ರಾಕ್ಟೀಸ್ ಮಾಡಿ ಮ್ಯಾಚ್ ಮಾಡಿಸಿ, ನಿಮ್ ಹತ್ರ ಕಟಿಂಗ್ ಮಾಡಿಸಿ, ಸ್ಟಿಚಿಂಗ್ ಮಾಡಿಸಿ. ಈವನ್ ನಾನು ನಿಮ್ಗೆ ನಾರ್ಮಲ್ ಬ್ಲೌಸ್ಗೆ ನನ್ನ 20 ವರ್ಷ ಸರ್ವಿಸ್ ಅಲ್ಲಿ ಯಾವ್ಯಾವ ಮೆಷರ್ಮೆಂಟ್ಗೆ ಯಾವ ರೀತಿ ಶೋಲ್ಡರ್ ಮತ್ತೆ ಆರ್ಮೋಲ್ ಇಟ್ಕೊಳ್ಬೇಕು, ಸೊ ಪ್ರತಿಯೊಂದಕ್ಕೂ ಬಾಡಿ ಮೆಷರ್ಮೆಂಟ್ ವಿತ್ ನೋಟ್ಸ್ ನಿಮ್ಗೊಂದು ಚಾರ್ಟ್ ಸಮೇತ ಸಿಗ್ತಾ ಇದೆ. ಓಕೆನಾ? ಯಾರು ಮಿಸ್ ಮಾಡ್ಕೊಳ್ಬೇಡಿ. ಬೇಸಿಕ್ ಆನ್ಲೈನ್ ಕ್ಲಾಸ್ 20ನೇ ತಾರೀಕಿಂದ, ಸೆಪ್ಟೆಂಬರ್ 20ನೇ ತಾರೀಕಿಂದ ಶುರು ಆಗ್ತಾ ಇದೆ. ಇಂಟ್ರೆಸ್ಟ್ ಇರೋರು ದಯವಿಟ್ಟು ಸೇರ್ಕೊಳ್ಳಿ. ನಿಮಗೆ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇರೋರಿಗೆ ದಯವಿಟ್ಟು ನನ್ನ ವಿಡಿಯೋನ ಶೇರ್ ಮಾಡಿ, ಅವರು ಸೇರ್ಕೊಳ್ತಾರೆ. ಓಕೆನಾ? ಸೊ ಇದಾಯ್ತು. ಇವಾಗ ನೆಕ್ಸ್ಟ್ ಇದನ್ನು ಅಷ್ಟೇ ಅದೇ ತರ ಮಾಡ್ಕೊಂಬೇಡ. ಸೊ 8.25 ಇಂಚ್ಗೆ ನಾನಿಲ್ಲಿ ಸೊಂಟದ ಸುತ್ತಳತೆ ಹಾಕ್ತಾ ಇದ್ದೀನಿ. ಅಪ್ಪರ್ ಚೆಸ್ಟ್ ಇಲ್ಲಿಂದ ಮಾರ್ಕ್ ಹಾಕೊಳ್ತೀನಿ. ಏನಕ್ಕಂದ್ರೆ ಇದು ಹುಕ್ಪಟ್ಟಿ, ಕಾಜಾಪಟ್ಟಿನ ಇಲ್ಲಿಂದ ತಗೊಳ್ಬೇಕು, ಹುಕ್ಪಟ್ಟಿನ ಇಲ್ಲಿಂದ ತಗೊಳ್ಬೇಕು. ನೋಡಿ, ಇಲ್ಲಿಂದ 9.5 ಇಂಚ್ಗೆ ಮಾರ್ಕ್ ಹಾಕ್ತೀನಿ, 9.5 ಇಂಚು. ಸೊ ಅದಾದ್ಮೇಲೆ ತೋಳಿನ ಸುತ್ತಳತೆ 6.5 ಇಂಚು. ನೋಡಿ, ಈ ಎರಡನ್ನೂ ಸಮವಾಗಿ ಇಟ್ಕೊಂಡು ಫೋಲ್ಡೆಡ್ ಸೈಡ್ ಇಂದ 6.5 ಇಂಚ್ಗೆ ಮಾರ್ಕ್ ಹಾಕೊಳ್ಳಿ. ಬಂತ ಸ್ಟ್ರೈಟು? ನೋಡಿ, ನಿಮ್ಗೆ ಮಾರ್ಕ್ ಹಾಕಿ ತೋರಿಸ್ತೀನಿ. ಇಲ್ಲಿಂದ ನಾನು ಈ ಪಾಯಿಂಟ್ ನ ಸೇರಿಸ್ತೀನಿ. ಸೊ ಅದಾದ್ಮೇಲೆ ಇಲ್ಲಿಂದ ಈ ಪಾಯಿಂಟ್ ನೋಡಿ, ನೀರ್ ಕುಡ್ದಂಗ್ ಹಾಕ್ಬೋದು. ಕಟಿಂಗ್ ಅಲ್ಲಿ ಪರ್ಫೆಕ್ಟ್ ಇರ್ಬೇಕು. ಕಟಿಂಗ್ ನ ನೋಡಿ, ಯಾರು ನೋಡಿಲ್ಲ ನೋಡಿ. ಕೆಲವರು ಈ ರೀತಿ ಪ್ಲಸ್ ಪಾಯಿಂಟ್ ಬರ್ಸಕ್ಕೆ ಸಿಕ್ಕಾಪಟ್ಟೆ ಸರ್ಕಸ್ ಮಾಡ್ತೀರಾ.
ಸೊ ಇದೆಲ್ಲ ಬರ್ಬೇಕು ಅಂದ್ರೆ ಸ್ಟೆಪ್ ಬೈ ಸ್ಟೆಪ್ ನೀಟಾಗಿ ಕಟಿಂಗ್ ಮಾಡ್ಕೊಂಡ್ ಬಂದಿರ್ಬೇಕು. ಸೊ ಆವಾಗ ನಾವ್ ಇದನ್ನ ಕೂರ್ಸ್ಕೊಬೇಕು, ರೆಡಿ ಮಾಡ್ಕೊಳ್ಬೇಕು. ಪ್ಲಸ್ ಪಾಯಿಂಟ್ ಬಂದಿಲ್ಲ ಅವೆಲ್ಲ ಏನು ತಲೆನೋವಿಲ್ಲ. ಕೆಲವ್ರದ್ದು ಇಲ್ಲಿ ಪ್ಲಸ್ ಪಾಯಿಂಟ್ ಬಂದ್ರೆ ಇಲ್ಲಿ ಏರುಪೇರು ಇರುತ್ತೆ, ಇಲ್ಲ ಇಲ್ಲಿ ಏರುಪೇರು ಇರುತ್ತೆ, ಎಲ್ಲೂ ಏರುಪೇರು ಇಲ್ಲ. ಮತ್ತೆ ಕೆಲವ್ರದ್ದು ನೋಡಿದಿರಾ ಇಲ್ಲೆಲ್ಲ ರಿಂಕಲ್ಸ್ ರಿಂಕಲ್ಸ್ ಅಂದ್ರೆ ಯಾವ್ದಾದ್ರು ಬ್ಯಾಕ್ ಪಾರ್ಟ್ ಅಥವಾ ಫ್ರಂಟ್ ಪಾರ್ಟ್ ಯಾವ್ದಾದ್ರು ಜಾಸ್ತಿ ಇರುತ್ತೆ, ಅದನ್ನ ಏನ್ ಮಾಡ್ತಾರೆ, ಇದು ಈಕ್ವಲ್ ಆಗಿ ಇಟ್ಕೊಂಡು ಇಲ್ಲಿ ಈಕ್ವಲ್ ಆಗಿ ಇಟ್ಕೊಂಡು ಆ ಲೂಸ್ನೆಸ್ ಎಲ್ಲ ಏನ್ ಮಾಡ್ತಾರೆ ಇಲ್ಲಿ ಹಾಕ್ಬಿಡ್ತಾರೆ. ಬ್ಲೌಸ್ ವೇರ್ ಮಾಡಿದಾಗ ಎಲ್ಲಾ ಕಡೆ ಬರೀ ಲೂಸು ಬರೀ ರಿಂಕಲ್ಸ್, ಇದೇ ಪ್ರಾಬ್ಲಮ್ ಆಗ್ಬಿಡುತ್ತೆ. ಸೊ ನೋಡಿ ಇಷ್ಟು ಹಾಕೊಳ್ಳಿ. ಇವಾಗ ಚೆಕ್ ಮಾಡೋಣ. 33 ಇಂಚು ಸೊಂಟದ ಸುತ್ತಳತೆ ಬರ್ಬೇಕು. ಇಲ್ಲಿಂದ ನಾನು ಹಿಡ್ಕೊಂಡು ಚೆಕ್ ಮಾಡ್ತೀನಿ ಏನಾದ್ರು ಪ್ರಾಬ್ಲಮ್ ಇದೆಯಾ ಅಂತ. ಆಲ್ರೆಡಿ ನಾನು ಡಾಟ್ಸ್ ಮಾರ್ಕ್ ನ ಇಟ್ಕೊಂಡಿದ್ದೀನಿ. ಎಲ್ಲಾದ್ರೂ ಒಂಚೂರು ಏರುಪೇರು ಬಂದಿದ್ರೆ ನೋಡ್ಬೋದು. ನೋಡಿ 33 ಇಂಚು ಎಕ್ಸಾಕ್ಟ್ ಆಗಿ ಇಲ್ಲಿ ಬರುತ್ತೆ. ಸೊ ಇದು ಕಾಜಾಪಟ್ಟಿ ಲೆಕ್ಕಕ್ಕೆ ತಗೊಳಂಗಿಲ್ಲ, ಇಲ್ಲಿ ಕರೆಕ್ಟ್ ಆಗಿ 33 ಇಂಚು ಬರ್ತಾ ಇದೆ. ಸೊ ಇಷ್ಟೇ, ನಾವೆಲ್ಲೂ ಏನು ಅಡ್ಜಸ್ಟ್ ಮಾಡಂಗಿರಲ್ಲ. ಹಂಗೂ ಏನಾದ್ರೂ ಒಂದು ಹಾಫ್ ಇಂಚ್ ಏರುಪೇರು ಬಂದ್ರೆ ಪರವಾಗಿಲ್ಲ, ಅದನ್ನ ಅಡ್ಜಸ್ಟ್ ಮಾಡಿ. ಎಲ್ಲಿ ಕಡಿಮೆ ಹಿಡ್ದಿರ್ತೀರಾ, ಬರೀ ಸೊಂಟದಲ್ಲಿ ಮಾತ್ರನೋ ಅಷ್ಟೇ, ಒಂದು ಹಾಫ್ ಇಂಚ್ ಅಷ್ಟೇ, ತುಂಬಾ ಜಾಸ್ತಿ ಅಲ್ಲ. ಓಕೆನಾ? ನೋಡಿ, ಸೊ ಈಗ ಇದ್ರ ಪಕ್ಕ ನಾನೊಂದು ಎಕ್ಸ್ಟ್ರಾ ಸ್ಟಿಚಸ್ ಹಾಕ್ಬಿಟ್ಟು ಟರ್ನ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಬ್ಲೌಸ್ ಅಂತ. ಸೊ ಬ್ಲೌಸ್ ಎಲ್ಲ ನೋಡಿ ಟರ್ನ್ ಮಾಡಿದ್ದೀನಿ. ಸೊ ಹೇಗ್ ಬಂದಿದೆ ನೋಡೋಣ. ಫುಲ್ ಫಿನಿಶ್ಡ್ ಆಗಿ ಬಂದಿದೆ. ರಿಂಕಲ್ಸ್ ಗಿಂಕಲ್ಸ್ ಎಲ್ಲ ಯಾವುದು ಇಲ್ಲ, ನೀಟಾಗಿ ಬಂದಿದೆ. ಸೊ ಬ್ಯಾಕ್ ಅಲ್ಲಿ ಈ ರೀತಿ ಬಂದಿದೆ. ಸೊ ಸ್ಟ್ರೈಟ್ ಸ್ಟಿಚ್ ನೋಡಿ, ನಮ್ಗೆ ಬ್ಲೌಸ್ ಹಿಡ್ಕೊಂಡಾಗ್ಲೇ ಗೊತ್ತಾಗ್ಬಿಡುತ್ತೆ ಸ್ಟ್ರೈಟ್ ಸ್ಟಿಚ್. ಓಕೆನಾ? ಸ್ಟ್ರೈಟ್ ಸ್ಟಿಚ್ ಬಂದಿದೆ ಅಂತ. ಸ್ಟ್ರೈಟ್ ಸ್ಟಿಚ್ ಬಂದಿಲ್ಲ ಅಂದ್ರೆ ಇಲ್ಲೆಲ್ಲ ಒಂಥರ ಗುಬ್ಬೆ ಗುಬ್ಬೆ ತರ ಎದೊಳೋದು, ಹಾಕೊಳಕ್ ಮುಂಚೆನೆ ಗೊತ್ತಾಗುತ್ತೆ. ನಾವ್ ವೇರ್ ಮಾಡಿನೇ ನೋಡ್ಬೇಕಂತ ಇಲ್ಲ, ವೇರ್ ಮಾಡಿ ಮುಂಚೆನೆ ಗೊತ್ತಾಗ್ಬಿಡುತ್ತೆ. ಇಲ್ಲೆಲ್ಲ ಲೂಸು, ಇಲ್ಲೆಲ್ಲ ಲೂಸು, ಈ ತರ ಎಲ್ಲ ಬಂದಿರುತ್ತೆ. ಓಕೆನಾ? ಸೊ ನೋಡಿ, ಈ ಪ್ಲಸ್ ಪಾಯಿಂಟ್ ತಗೊಳಕ್ಕೆ ಕೆಲವ್ರು ಏನೇನೆಲ್ಲ ಸರ್ಕಸ್ ಮಾಡ್ತಾರೆ. ನಾನ್ ನಿಮ್ ಮುಂದೆನೆ ಸ್ಟಿಚ್ ಮಾಡಿ ತೋರಿಸ್ತೆ. ಫಿಟ್ಟಿಂಗ್ ಸ್ಟಿಚ್ ನ ಏನೂ ಮಾಡಿಲ್ಲ, ಜಸ್ಟ್ ಹಿಡ್ಕೊಂಡ್ ಹಾಗೆ ಸ್ಟಿಚ್ ಹಾಕ್ತೆ. ಓಕೆನಾ? ಸೊ ಇದೆಲ್ಲ ನೀಟಾಗಿ ನಾವು ಕಟಿಂಗ್ ಅಲ್ಲಿ ಮೇಂಟೈನ್ ಮಾಡ್ಬೇಕು. ಕಟಿಂಗ್ ಅನ್ನೋದನ್ನ ಪರ್ಫೆಕ್ಟ್ ಆಗಿ ಮಾಡಿದ್ರೆ ಇವೆಲ್ಲ ತುಂಬಾನೇ ಈಸಿ, ತುಂಬಾನೇ ಆರಾಮ್. ಓಕೆನಾ? ಸೊ I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಸೊ ಸ್ಟ್ರೈಟ್ ಸ್ಟಿಚ್ ಹಾಕೋದು ಬರೀ ಸ್ಟ್ರೈಟ್ ಸ್ಟಿಚ್ ಹಾಕುವಾಗ ಅಥವಾ ಫಿಟ್ಟಿಂಗ್ ಸ್ಟಿಚ್ ಹಾಕುವಾಗ ಮಾತ್ರ ಅಲ್ಲ ನೋಡೋದು, ಕಟಿಂಗ್ ಇಂದನೂ ನಾವು ಫಾಲೋ ಮಾಡ್ಕೊಂಡ್ ಬರ್ಬೇಕು. ಸೊ ಇದನ್ನ ನೀವು ಕಲ್ತ್ಕೊಳ್ಳಿ. ಸೊ ಅದು ಕಟಿಂಗ್ ಅಲ್ಲಿ ಫಾಲೋ ಮಾಡಿದ್ರೆ ಸ್ಟ್ರೈಟ್ ಫಿಟ್ಟಿಂಗ್ ಸ್ಟಿಚ್ ಹಾಕುವಾಗ ಸ್ಟ್ರೈಟ್ ಸ್ಟಿಚ್ ಬರೋದು ಈಸಿ ಈ ರೀತಿ. ಓಕೆನಾ? ಈ ಟಾಪಿಕ್ ಇಷ್ಟ ಆದ್ರೆ ಲೈಕ್ ಆರ್ ಡಿಸ್ಲೈಕ್ ಏನೋ ಕೊಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಸೊ ನೆಕ್ಸ್ಟು ಇದ್ರದೇ ಟಾಪಿಕ್ ಅಂದ್ರೆ ನಾನು ಇದ್ರದ್ದು ನಾನು ಹೇಳ್ದೆ ನಿಮ್ಗೆ, ಈ ಬ್ಲೌಸ್ ಇಂದ ನಾನು ಅಳತೆ ತೆಗೆದು ಇದನ್ನ ಕಟಿಂಗ್ ಮಾಡಿರೋದು. ಸೊ ಅದನ್ನ ವಿಡಿಯೋ ಅಪ್ಲೋಡ್ ಮಾಡಿದೀನಿ. ಅದಾದ್ಮೇಲೆ ಫಿಟ್ಟಿಂಗ್ ಸ್ಟಿಚ್ ಹೇಗೆ ಹಾಕೋದು, ಸ್ಟ್ರೈಟ್ ಸ್ಟಿಚ್ ಹೇಗೆ ಬರೋದು ಅನ್ನೋದು ಈ ವಿಡಿಯೋದಲ್ಲಿ ತೋರಿಸಿದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಈ ಏನ್ ಬ್ಲೌಸ್ ಇಂದ ಮೆಷರ್ಮೆಂಟ್ ತೆಗೆದು ನಾನು ಕಟಿಂಗ್ ಮಾಡಿದೆ, ಪರ್ಫೆಕ್ಟ್ ಆಗಿ ಇದು ಹೇಗಿದೆ ಹಾಗೆ ಬಂದಿದ್ಯಾ, ಸೊ ಅದನ್ನ ಹೇಗೆ ಕಂಡುಹಿಡಿಯೋದು, ಸೊ ನಮ್ಗೆ ಬ್ಲೌಸ್ ಪರ್ಫೆಕ್ಟ್ ಆಗಿ ಬಂದಿದೆ ಅಂತ ಹೇಳ್ಬಿಟ್ಟು ನಾವು ಹೇಗೆ ಕಂಡುಹಿಡ್ಕೊಳ್ಳೋದು ಅನ್ನೋದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಮಿಸ್ ಮಾಡಬೇಡಿ, ಒಂದು ಕಂಪ್ಲೀಟ್ ಬ್ಲೌಸ್ ನಿಮ್ಗೆ ಐಡಿಯಾ ಬಂದ್ಬಿಡುತ್ತೆ. ಸೊ ಮಿಸ್ ಮಾಡಿದ್ರೆ ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡಿ, ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಇಷ್ಟ ಆದ್ರೆ ಲೈಕ್ ಆರ್ ಡಿಸ್ಲೈಕ್ ಏನೋ ಕೊಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದ್ರ ಮರಿಬೇಡಿ, ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಸೊ ನೆಕ್ಸ್ಟ್ ಇದರದೇ ಟಾಪಿಕ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.